Hi guys, welcome back to my channel. ಹೇಗಿದ್ದೀರಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ವೀರ್ದು ನೈನ್ ಮಂತ್ಸ್ ವ್ಯಾಕ್ಸಿನೇಷನ್ ಇತ್ತು. ಅಲ್ಲಿ ಕರ್ಕೊಂಡು ಹೋಗ್ಬೇಕು ಹಾಸ್ಪಿಟ್ಲಿಗೆ. ಅವನಿಗೆ ಟ್ವೆಂಟಿ ತರ್ಡ್ ಡೇಟ್ ಕೊಟ್ಟಿದ್ರು, ಬಟ್ ನಾವು ಸ್ವಲ್ಪ ಡಿಲೇ ಮಾಡಿದ್ವಿ. ಅವ್ನು ಗೋಡ ಎಲ್ಲ ಆಯಿತು, ಅವನಿಗೂ ಸ್ವಲ್ಪ ಟೈಮ್ ಕೊಟ್ಟು ಆಮೇಲೆ ಮಾಡ್ಸೋಣ ಅಂತ. ನಮ್ಮ ಡಾಕ್ಟ್ರ್ ಯಾವಾಗಲೂ ಏನಂತಾರೆ, ಒಂದು ವಾರ ಹದಿನೈದು ದಿನ ಆದರೂ ಏನು ಪರವಾಗಿಲ್ಲ, ಬಟ್ ವ್ಯಾಕ್ಸಿನೇಷನ್ ಮುಂಚೆ ಹಾಕ್ಬಾರ್ದು. ಅಂದರೆ ಅವ್ರು ಯಾವ ಡೇಟ್ ಕೊಟ್ಟಿರ್ತಾರೆ ಅದಕ್ಕಿಂತ ಮುಂಚೆ ಬರಬೇಡಿ, ಅದಾದಮೇಲೆ ವಾರ ಹದಿನೈದು ದಿನ ಬಂದರೂ ಪರವಾಗಿಲ್ಲ ಅಂತ ಹೇಳಿದರು. ಸರಿ ಆಯಿತು ಹೋಗೋಣ ಇವತ್ತು ಅಂದ್ಬಿಟ್ಟು ನಾನು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ, ಹೋಗಬೇಕು. ಇವತ್ತು ಫಸ್ಟ್ ಅವನಿಗೆ ತಲೆಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀವಿ. ಯಾಕಂದರೆ ಅಲ್ಲಿಂದ ಬಂದಮೇಲೆ ಅವ್ನಿಗೆ ಮೈಲ್ಡ್ ಫೀವರ್ ಇರ್ಬೋದು, ಇಲ್ಲ ಒಂದೊಂದ್ಸತಿ ಏನನ್ಸುತ್ತೆ ಒಳಗಡೆ ಜ್ವರ ಇದೆ ಅನಿಸುತ್ತೆ. ಸೊ ಹಾಗಾಗಿ ನಾಳೆ ಅವನಿಗೆ ತಲೆಗೆ ಸ್ನಾನ ಮಾಡಿಸಲ್ಲ, ಒಂದು ಟೂ ಡೇಸ್ ಗ್ಯಾಪ್ ಕೊಡ್ತೀನಿ, ಅದಾದಮೇಲೆ ಮತ್ತೆ ಅವನಿಗೆ ತಲೆಗೆ ಸ್ನಾನ ಮಾಡಿಸೋದು. ಸೊ ಇವತ್ತು ಮಾಡಿಸಿಲ್ಲ ಅಂದರೆ ತ್ರೀ ಡೇಸ್ ಆ ಥರ ಗ್ಯಾಪ್ ಆಗಿಬಿಡುತ್ತೆ. ಆ್ಯಂಡ್ ಮಕ್ಕಳಿಗೆ ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಮ್ಮಮ್ಮ ಬರ್ತಾರೆ, ಅವನಿಗೆ ತಲೆಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಆ್ಯಂಡ್ ನಾನು ಕೂಡ ಸ್ವಲ್ಪ ಹೇರ್ ಕೇರ್ ಮಾಡಬೇಕು. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ತುಂಬ ದಿನ ಆಯಿತು ಈ ಥರ ನಿಂತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿ. ಏನೋ ಅನ್ಕೊಂಬಿಡಿ, ಇವಾಗ ಎದ್ದಿರೋದು, ಇನ್ನೂ ಬೆಡ್ಶೀಟ್ ಎಲ್ಲ ಏನೋ ಎತ್ತಿಟ್ಟಿಲ್ಲ, ವೀರು ಮರ್ತಾನಲ್ಲ. ಸೊ ಒಂದೊಂದು ದಿನ ಎದ್ದಿದ ತಕ್ಷಣ ಮರ್ಚಿ ಇಟ್ಬಿಡ್ತೀನಿ, ಒಂದೊಂದು ದಿನ ಈ ಥರ ಇರಲಿ ಬಿಡು ಮಧ್ಯಾಹ್ನ ಮತ್ತೆ ಬಂತೀನಲ್ಲ ಮಲ್ಕೊಳ್ಳೋಕ್ಕೆ ಹಂಗೆ ಹಿಂಗೆ ಅಂದ್ಬಿಟ್ಟು ಹಾಗೆ ಇರುತ್ತೆ. New mom life and new mom house ಹಿಂಗೆ ಇರುತ್ತೆ, ಸ್ವಲ್ಪ ಮೆಸ್ಸಿ ಹಾಗೆ. ನಮ್ದು ಇನ್ನೊಂದು ಏನಂದರೆ ಅವನಿಗೆ ಅಂತ ಒಂದು ಪ್ಲೇ ರೂಮ್ ಮಾಡಿರೋದ್ರಿಂದ ಅಷ್ಟು ಏನೋ ಮೆಸ್ಸಿ ಅನ್ಸಲ್ಲ ಇಡೀ ಮನೆ. ಯಾಕಂದರೆ ಒಂದೆಲ್ಲ ಆಟ ಸಾಮಾನು ಒಂದೇ ರೂಮಲ್ಲಿರುತ್ತೆ, ಅಲ್ಲೇ ಆಟಾಡ್ತಾನೆ, ಅಲ್ಲೇ ಎತ್ತಿಡೋಕೆ ಈಸಿ ಅನಿಸುತ್ತೆ. ಇಲ್ಲ ಅಂದಿದ್ರೆ ಇಡೀ ಮನೇಲಿ ಎಲ್ಲ ಒಂದೊಂದು ಕಡೆ ಟಾಯ್ ಇರುತ್ತೆ. ಆ್ಯಂಡ್ ಇನ್ನೊಂದು ಕ್ಯೂಟ್ ಮೂಮೆಂಟ್ ಏನು ಗೊತ್ತಾ, ನಾನು ಸುನಿ ಪಾಪು ಎಲ್ಲ ಇಲ್ಲಿರ್ಬೇಕಾದ್ರೆ, ಎಲ್ಲ ಹಾಲಲ್ಲಿ ಇರಬೇಕಾದ್ರೆ ನಮ್ಮ ಕೂಕು ಮೆತ್ತಗೆ ಹೋಗ್ಬಿಟ್ಟು ವೀರು ರೂಮಲ್ಲಿ ಯಾವುದಾದ್ರೂ ಒಂದು ಟಾಯ್ನ ಕತ್ಕೊಂಡು ಬರ್ತಾಳೆ. ಅದೊಂಥರ ಕ್ಯೂಟ್ ಅನ್ಸುತ್ತೆ ಅಷ್ಟೇ. ನಾನು ರೇಗ್ತಾ ಇರ್ತೀನಿ, ಹಿಂದೆ ಎಷ್ಟು ಅವಳದೇ ಎಷ್ಟಿದೆ ಗೊತ್ತಾ ಟಾಯ್ಸು, ಆದ್ರೂ ಹೋಗ್ಬಿಟ್ಟು ವೀರದು ಟಾಯ್ಸ್ ಎತ್ಕೊಂಡ್ಬರ್ತೀನಿ, ಕಳ್ಳಿ ಕಳ್ಳಿ ಅಂತ ರೇಗಿಸ್ತಾ ಇರ್ತೀನಿ. ಅವಳೇನೋ ಗೊತ್ತಿಲ್ಲ, ಅವಳಿಗೆ Veer ಟಾಯ್ಸ್ ಸಖತ್ ಇಷ್ಟ, ಇವನಿಗೆ ಕುಕು ಟಾಯ್ಸ್ ಇಷ್ಟ. ಕುಕುದು ಅವಳ್ದು ಯಾವ್ದಾರು ಪಾಮ್ ಪಾಮ್ ಮತ್ತು ಬಾಲ್ ಆ ಥರ ಹಾಕಿದ್ರೆ ಅವನದೆಲ್ಲ ಬಿಸಾಕ್ಬಿಟ್ಟು ಬಂದು ಈ ಕುಕುದು ಎತ್ಕೊತಾರೆ, ಈ ಕುಕು ಇವಳ್ದೆಲ್ಲ ಬಿಟ್ಬಿಟ್ಟೋಗಿ ಅವನ್ದು ಎತ್ಕೊತಾರೆ. ಒಂಥರ ಚೆನ್ನಾಗಿರುತ್ತೆ, ಮನೇಲಿ ಟೈಮ್ ಪಾಸ್ ಆಗ್ತಾಯಿದೆ. ಆ್ಯಂಡ್ ತುಂಬ ಜನ ನನ್ನ ಕೇಳ್ತಾ ಇರ್ತೀರ, ಸ್ವಾತಿ ಹೇರ್ ಕೇರ್ ಏನಾದ್ರು ತೋರಿಸಿ ಅಂತ. ಇವತ್ತು ನೋಡ್ಬೋದು. ಸ್ನಾನ ಮಾಡ್ತೀನಿ, ತಲೆಗೆ ಸ್ನಾನ. ಆ್ಯಂಡ್ ಯಾವ ಹೇರ್ ಶ್ಯಾಂಪು ಕಂಡೀಷ್ನರ್ ಮತ್ತು ಯಾವ ಹೇರ್ ಸಿರಮ್ನ ಯೂಸ್ ಮಾಡ್ತಾಯಿದ್ದೀನಿ ಹೇರ್ ಫಾಲ್ಗೆ ಅಂತ ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ನಾನು ಹೇರ್ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿದ್ಮೇಲೆ ಸ್ವಲ್ಪ ಹೇರ್ ಫಾಲ್ ಆಗ್ತಾಯಿತ್ತು, ಹಾಗಾಗಿ ಇದನ್ನು ಯೂಸ್ ಮಾಡಿದ್ಮೇಲೆ ಒಳ್ಳೆ ರಿವ್ಯೂ ಸಿಕ್ಕಿದೆ ನನಗೆ. ಸೊ ನಿಮಗೂ ತೋರಿಸ್ತೀನಿ, ಮೇ ಬಿ ನಿಮಗೂ ವರ್ಕ್ ಆಗ್ಬೋದು. ನಾನು ಸುಮ್ಮನೆ ಹೇಳ್ತಾ ಇಲ್ಲ ಅದನ್ನು ಯೂಸ್ ಮಾಡ್ತೀನಿ ಅಂತ, ತುಂಬ ದಿವಸದಿಂದ ಯೂಸ್ ಮಾಡಿ ಆಲ್ಮೋಸ್ಟ್ ಒಂದು ಎಷ್ಟು ಬಾಟ್ಲು ಖಾಲಿ ಮಾಡ್ತೀನಿ ಅಂತ ನಾನು ಅದನ್ನೇ ಯೂಸ್ ಮಾಡೋದು. ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಎಲ್ಲರಿಗೂ ಗೊತ್ತು. ಸೊ ಒಂದು ಸತಿ ಚೆಕ್ ಮಾಡಿ. ಈಗ ಪಾಪು ಆದಮೇಲೆ ಪೋಸ್ಟ್ಪಾರ್ಟಮಲ್ಲಿ ಜಾಸ್ತಿ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತಾರೆ. ಅದಲ್ಲದೆ ರೀಸನ್ ತುಂಬ ಜನಕ್ಕೆ ಏನು ರೀಸನ್ ಅಂತಲೇ ಓದಿರಲ್ಲ, ಕೂದಲು ಸುಮ್ಮನೆ ಉದುರ್ತಾ ಇರ್ತದೆ ಒಂದು ಸೀಸನಲ್ಲಿ. ಅದನ್ನು ಯೋಚನೆ ಮಾಡಿ ಮಾಡಿನೇ ಇನ್ನೂ ಹೇರ್ ಫಾಲ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಅಂಥವ್ರು ಒಂದು ಸತಿ ಚೆಕ್ ಮಾಡ್ಬೋದು, ತೋರಿಸ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. India ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಸೊ ಬನ್ನಿ ನಾನು ಯಾವ ಹೇರ್ ಶ್ಯಾಂಪು ಕಂಡೀಷ್ನರ್ ಸಿರಮ್ನ ಯೂಸ್ ಮಾಡ್ತೀನಿ ಅಂತ ನೋಡ್ಕೊಂಬರೋಣ.
ನಿಮಗೇನಾದ್ರು ತುಂಬ ಹೇರ್ ಫಾಲ್ ಆಗಿದೆ, ನೀವು ಯಾವುದಾದ್ರೂ ಒಂದು ಆ್ಯಂಟಿ ಹೇರ್ ಫಾಲ್ ಶ್ಯಾಂಪೂನ ತುಂಬ ಲಾಂಗ್ ಟೈಮ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ, ಕೂದಲು ತುಂಬ ಡ್ರೈ ಆಗಿರುತ್ತೆ, ಇಲ್ಲ ಲೈಫ್ಲೆಸ್ ಆಗಿರುತ್ತೆ. ಏನಪ್ಪ ಇದು ನನ್ನ ಕೂದಲೆಲ್ಲ ತುಂಬ ಡ್ರೈ ಆಗೋಯಿತು ಅಂತ ಅನಿಸ್ತಾ ಇರುತ್ತೆ. ಬಟ್ ನಾನು ತೋರಿಸ್ತಾ ಇರೋ ಇವತ್ತು BBlunt anti hair fall range ಏನಿದೆ, ಇದನ್ನು ನೀವು ಒಂದ್ಸತಿ ಯೂಸ್ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ ನಿಮ್ಮ ಕೂದಲು ಹೇರ್ ಫಾಲಿಂದ ಪ್ರಿವೆಂಟ್ ಆಗೋದಲ್ಲದೆ ನರಿಶ್ಡ್ ಮತ್ತು ತುಂಬ soft at the same time. ನಿಮ್ಮ ಕೂದಲು ಎಷ್ಟು ಸಾಫ್ಟಾಗಿ ಎಷ್ಟು ನರಿಶ್ಟಾಗಿರುತ್ತೆ ಗೊತ್ತಾ? ನಂಗೆ ತುಂಬ ಇಷ್ಟ ಆಯಿತು, ತುಂಬ ವರ್ಕ್ ಆಗಿದೆ ಇದು. ನನ್ನ ಹೇರ್ ಫಾಲ್ ರೆಡ್ಯೂಸ್ ಮಾಡಿದೆ, ನನ್ನ ಕೂದಲಿಗೆ ನರಿಷ್ಮೆಂಟ್ ಕೊಟ್ಟಿದೆ ಆ್ಯಂಡ್ ರೂಟ್ಸಿಂದ ಕೂಡ ನನ್ನ ಕೂದಲು ಸ್ಟ್ರಾಂಗ್ ಸ್ಟ್ರೆಂತ್ ಆಗಿದೆ ಅಂತ ಅನಿಸುತ್ತೆ. ನನಗೇನು ಅನಿಸ್ತು ಅಂದರೆ ನಿಮ್ಮ ninety three percent hair fall ಇದು ಕಮ್ಮಿ ಮಾಡುತ್ತೆ. ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ ಆ್ಯಂಡ್ ಒಂದು ಸ್ಪೆಕ್ಟಾಕ್ಯುಲರ್ ಶೈನ್ ಕೊಡುತ್ತೆ ನಿಮ್ಮ ಕೂದಲಿಗೆ. ಎಲ್ಲರೂ ನೋಟಿಸ್ ಮಾಡ್ತಾರೆ, ಸ್ವಾತಿ ಏನು ನಿನ್ನ ಕೂದಲು ಇಷ್ಟು ಶೈನಿಂಗ್ ಆಗಿದೆ ಆ ಥರ. ನಿಮ್ಮ ಫ್ರೆಂಡ್ಸು ಕೂಡ ನಿಮ್ಮ ಕೂದಲನ್ನ ನೋಡಿ ಹೇಳ್ತಾರೆ. ಆ್ಯಂಡ್ ಇದರಲ್ಲಿ ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇದೆ, ಪಿ ಪೋ ಪ್ರೋಟೀನ್ ಇದೆ. ಇದು ಒಂದು ಪವರ್ ಹೌಸ್ ಆಫ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಎಸೆನ್ಷಿಯಲ್ ಮಿನರಲ್ಸ್ ಮತ್ತು ನಿಮ್ಮ ರೀಬಿಲ್ಡ್ ಮಾಡುತ್ತೆ, ನಿಮ್ಮ ಕೆರಾಟಿನ್ನ ಹೆಲ್ಪ್ ಮಾಡಿ ಆ್ಯಂಡ್ ಡ್ಯಾಮೇಜ್ ಹೇರ್ನ ರಿಪೇರ್ ಮಾಡುತ್ತೆ ಆ್ಯಂಡ್ ಲಿಂಪ್ ಹೇರ್ ಏನಿರುತ್ತೆ ಅದನ್ನ ರಿವೈಸ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಕೆಫೆನ್ ಕೂಡ ಇದೆ, ಅದು ನಿಮ್ಮ ಕೂದಲನ್ನ ನರಿಶ್ ಮಾಡುತ್ತೆ ಆ್ಯಂಡ್ ನಿಮ್ಮ ಹೇರ್ನ ರೂಟಿಂದ ಸ್ಟ್ರೆಂಥನ್ ಮಾಡುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ನೈಂಟಿ ತ್ರೀ ಪರ್ಸೆಂಟ್ ನಿಮಗೆ ಹೇರ್ ಫಾಲ್ನ ರೆಡ್ಯೂಸ್ ಮಾಡುತ್ತೆ. ಆ್ಯಂಡ್ ಈ ಪ್ರಾಡಕ್ಟ್ಸ್ ಬಂದ್ಬಿಟ್ಟು enrich with shine tonic to give a spectacular shine. And ಇದೆಲ್ಲ ಎಕ್ಸ್ಪರ್ಟ್ ಹೇರ್ ಪ್ರೊಫೆಷ್ನಲ್ ಡಿಸೈನ್ ಮಾಡಿರ್ತಾರೆ. ನಿಮಗೆ ಸಲೂನ್ ಲೈಕ್ ಹೇರ್ ಸಿಗಬೇಕು, ಅದು ಅನ್ಬಿಲಿವೇಬಲ್ ಪ್ರೈಸಲ್ಲಿ ಬರೀ ತ್ರೀ ನೈಂಟಿ ನೈನ್ ರುಪೀಸಲ್ಲಿ ಅಂತ. ಆ್ಯಂಡ್ ಇದು ಎಸ್ ಎಲ್ ಎಸ್ ಮತ್ತು ಪ್ಯಾರಬನ್ ಫ್ರೀ ಆಗಿರುತ್ತೆ. ನಿಮ್ಮ ಕೂದಲೇ ಒಂದು ಎಲ್ಲ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಅದರಲ್ಲೂ ಈ ಥರ ಹೇರ್ ಸ್ಟೈಲ್ ಮಾಡ್ತಾ ಇರ್ತೀವಿ ಆ್ಯಂಡ್ ಹೇರ್ ಫಾಲ್ ಆದರೆ ಒಂಥರ ಸ್ಟ್ರೆಸ್ ಇರುತ್ತೆ, ಅಯ್ಯೋ ಕೂದಲು ಉದುರೋಗ್ತಾ ಇದೆಯಲ್ಲ ಏನು ಮಾಡೋದು ಅಂತ. ನನಗೆ ಏನು ಇಷ್ಟ ಆಗಿದೆ ಅಂದರು ಬಿ ಬ್ಲಂಟ್ ಅವರು ಬರೀ ನಿಮಗೆ hair fall control shampoo conditioner ಅಲ್ಲದೆ ಇನ್ನೂ ಒಂದು ಅಮೇಝಿಂಗ್ ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ಅದು hair fall control scalp hair tonic ಅಂತ. ಇದೇನು ಮಾಡುತ್ತೆ ಅಂದರೆ improves your hair growth over sixty percent. ಅದು ಇನ್ನೂ ಬರೀ ಐವತ್ತಾರು ದಿನದಲ್ಲಿ ನಿಮ್ಮ ಹೇರ್ ಗ್ರೋತ್ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಸೊ ನಿಮ್ಮ ಹೇರ್ ಫಾಲ್ ಕೂಡ ನೀವು ಗುಡ್ ಬಾಯ್ ಹೇಳ್ಬೋದು ಬಿ ಬ್ಲಂಟಿಂದ. ಸೊ ಈ ಥರ ಈ ಹೇರ್ ಟಾನಿಕ್ನ ಯೂಸ್ ಮಾಡೋದು ಸ್ಕ್ಯಾಲ್ಪ್ಗೆ. ಇದನ್ನೇನಂದರೆ ಕೂದಲು ಒಣಗಿದ್ಮೇಲೆ ಹಾಕಿದ್ರೆ ಆಯಿತು, ನೀವೇನು ಇಮಿಡಿಯೇಟ್ ಹೇರ್ ವಾಶ್ ಮಾಡಬೇಕು ಅಂತ ಏನಿಲ್ಲ. ಸ್ವಲ್ಪ ನೀರು ಥರ ಇರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಅಮೇಝಿಂಗ್ ಆಗಿದೆ. ಸೊ ಸೂಪರಾಗಿದೆ, ಒಂದು ಸತಿ ಚೆಕ್ ಮಾಡಿ. ಆ್ಯಂಡ್ ಬಿ ಬ್ಲಂಟ್ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಒಂದು ಪ್ರೀಮಿಯಂ ಹೇರ್ ಕೇರ್ ಮತ್ತು ಸ್ಟೈಲಿಂಗ್ ಬ್ರ್ಯಾಂಡ್ ಆಗಿರುತ್ತೆ. ಆ್ಯಂಡ್ ಇದರಲ್ಲಿ ಹೇರ್ ಸ್ಟೈಲಿಂಗ್ ಮತ್ತು ಹೇರ್ ಕೇರ್ ಪ್ರಾಡಕ್ಟ್ ಸಿಗುತ್ತೆ. ಆ್ಯಂಡ್ ನೀವು ಯಾವುದೇ ಸತಿ ಬಿ ಬ್ಲಂಟ್ ಪ್ರಾಡಕ್ಟ್ಸ್ನ ಬೈ ಮಾಡಿದ್ರೆ ನಿಮ್ಮ ಆರ್ಡರ್ನ ಅವರು ವುಮೆನ್ ಎಂಪವರ್ ಶಂಭವ್ ಫೌಂಡೇಶನ್ಗೆ ಲಿಂಕ್ ಮಾಡ್ತಾರೆ. ಅದರಿಂದ ಹತ್ತು ಸಾವಿರ ಹೆಂಗಸರಿಗೆ ಅಕ್ರಾಸ್ the nation ಕೆಲಸ ಸಿಕ್ದಂಗೆ ಆಗುತ್ತೆ. ಸೊ ನೀವು ಈ ಪ್ರಾಡಕ್ಟ್ಸ್ನ ಬೈ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ನಿಮಗೆ ಈ ಪ್ರಾಡಕ್ಟ್ಸ್ ಅಮೆಝಾನ್, ನೈಕಾ, ಫ್ಲಿಪ್ಕಾರ್ಟ್ ಅಲ್ಲದೆ ಬಿ ಬ್ಲಂಟ್ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಯೂಸ್ ಮಾಡಿ, ಬೈ ಮಾಡಿ. ಮೊದಲೇ ಗ್ರೇಟ್ ಆಫರ್ಸ್ ಹೋಗ್ತಾ ಇದೆ. ಅದ್ರ ಜೊತೆಲಿ ನೀವು ಬೇಕಾಗಿರೋ ಪ್ರಾಡಕ್ಟ್ಸ್ನ ಬೈ ಮಾಡಿದ್ರೆ ಇನ್ನೂ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ಸೊ ಚೆಕ್ ಮಾಡಿ, ಬೈ ಮಾಡಿ. ಆ್ಯಂಡ್ ಎಲ್ಲ ಲಿಂಕ್ಸ್ ಆವಾಗಲೇ ಹೇಳ್ದಂಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಮನೇಲಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಅರ್ಜೆಂಟ್ ಆಗೋಯ್ತು, ಅಪಾಯಿಂಟ್ಮೆಂಟಿಗೆ ಲೇಟ್ ಆಗೋಯ್ತು. ವೀರು ಸ್ನಾನ ಮಾಡಿಸಿ ಅವನು ಫೀಡ್ ಮಾಡಿಕೊಂಡು ಕರ್ಕೊಂಡು ಬರೋ ಅಷ್ಟರಲ್ಲಿ. ಸೊ ಹಾಗಾಗಿ ಎಲ್ಲ ಅರ್ಜೆಂಟಲ್ಲಿ ಹಾಗೆ ಬಂದುಬಿಟ್ಟೆ. ಆಮೇಲೆ ವ್ಲಾಗ್ ಮಾಡ್ತಾಯಿದ್ನಲ್ಲ ಅಂತ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ಪ್ರತಿ ಸತಿ ಕ್ಲೌಡ್ ನೈನಿಗೆ ಬಂದಾಗೂ ಒಬ್ಬರಲ್ಲ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಸಿಗ್ತಾ ಸಿಗ್ತಾನೇ ಇರ್ತಾರೆ, ಖುಷಿ ಆಗುತ್ತೆ ಒಂಥರ. ಆ್ಯಂಡ್ ತುಂಬ ಜನ ಬಂದಿದ್ದರು. ಆ್ಯಂಡ್ ಡಾಕ್ಟ್ರು ಕೂಡ ಸ್ವಲ್ಪ ಲೇಟ್ ಬಂದಿದ್ದರು ಅಂತ ಹೇಳ್ತಾಯಿದ್ರು. ಹಾಗಾಗಿ ತುಂಬ ಜನ ವೆಯ್ಟಿಂಗ್ ಇದ್ದರು. ವೀರು ನಿದ್ದೆ ಮಾಡ್ತಾಯಿದ್ದ. ನಾವು ಫಸ್ಟು ಅವ್ನ ವೈಟಲ್ಸ್ ಎಲ್ಲ ಚೆಕ್ ಮಾಡಿಸ್ಕೊಂಬಿಡೋಣ ಅಂತ. ಅಂದರೆ ನೀವು ವ್ಯಾಕ್ಸಿನೇಷನ್ಗೆ ಹೋಗೋ ಮುಂಚೆ ಅವನ ವೆಯ್ಟ್ ಆಗಿರ್ಬೋದು, ಹೈಟ್ ಮತ್ತು ಹೆಡ್ ಸರ್ಕಂಫರೆನ್ಸ್ ಎಲ್ಲನೂ ಅವರು ಚೆಕ್ ಮಾಡ್ತಾರೆ. ಆ್ಯಂಡ್ ಇಲ್ಲೋ ಇಲ್ಲಿರೋ ನರ್ಸಸ್ಸು ಅಷ್ಟೇ ತುಂಬ ಚೆನ್ನಾಗಿ ಮಕ್ಕಳನ್ನ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಅವ್ನು ಫುಲ್ ನಿದ್ದೆಯಲ್ಲಿದ್ದ. ಅವರು ಸ್ವೆಟ್ರ್ ಹಾಕಿದ್ರಲ್ಲ, ದಪ್ಪ ಇದೆಯೇನೋ ಸ್ವೆಟ್ರು ತೆಗೀರಿ ಅಂತ ಅಂದರು. ಆಮೇಲೆ ನಾವಿಲ್ಲ, ಅದು ತೆಳ್ಳಗೆ ಇದೆ ಸ್ವೆಟ್ರು, ಪರವಾಗಿಲ್ಲ ಅವ್ನು ತೆಗೆದ್ರೆ ಹಿಂಸೆ ಆಗುತ್ತೆ, ನೀವು ಹಾಗೆ ವೆಯ್ಟ್ ಚೆಕ್ ಮಾಡಿ ಅಂತ ಅಂದೆ. ಟೋಪಿ ಆದರೂ ಅಟ್ಲೀಸ್ಟ್ ತೆಗೀರಿ ಅಂದರು. ಯಾಕಂದರೆ ಇವಾಗ ವಿಂಟರ್ ಇರೋದ್ರಿಂದ ಅವನಿಗೆ ಬೋಡ ಬೇರೆ ಮಾಡಿಸಿದ್ವಲ್ಲ, ಹಾಗಾಗಿ ಗಾಳಿಯಲ್ಲಿ ಎ ಸಿ ಎಲ್ಲ ಜಾಸ್ತಿ ಇರುತ್ತೆ ಅನ್ನೋ ಒಂದು ರೀಸನ್ಗೆ ನಾವು ಟೋಪಿ ಎಲ್ಲ ಹಾಕ್ಕೊಂಡು ಕರ್ಕೊಂಡು ಬಂದಿದ್ವಿ. ಈ ಥರ ದಪ್ಪ ಬಟ್ಟೆ ಹಾಕಿದರೆ ನಾವು ವೆಯ್ಟ್ ಚೆಕ್ ಮಾಡಿದಾಗ ಒಂದು ನೂರು ಇನ್ನೂರು ಗ್ರಾಮ್ ಮೈನಸ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಅವನು ಅಷ್ಟು ವೆಯ್ಟ್ ಗೇನ್ ಕೂಡ ಆಗಿಲ್ಲ. ಡಾಕ್ಟ್ರ್ ಅಂದರು ಇಲ್ಲ ಅವನು ಹೆಲ್ದಿಯಾಗಿ ಚೆನ್ನಾಗಿದ್ದಾನೆ, ಬೆಳೀತಾ ಬೆಳೀತಾ ಮಕ್ಕಳು ಹಾಗೇನೆ ಜಾಸ್ತಿ ಅವನು ಓಡಾಡ್ತಾ ಇರ್ತಾನೆ, ನಿಂತ್ಕೊತಾನೆ, ಎನರ್ಜಿ ಜಾಸ್ತಿ ಅವನು ಇದು ಮಾಡ್ತಾ ಇರ್ತಾನೆ. ಹಾಗಾಗಿ ವೆಯ್ಟ್ ಅಷ್ಟು ನಾವು ಮುಂಚೆ ಫೋರ್ ಫೈವ್ ಮಂತ್ಸಲ್ಲಿ ಎಲ್ಲ ನೋಡುವಾಗ ಅವನು ಒಂದೊಂದು ಸತಿಗೂ ಒಂದೊಂದು ಮಂತ್ಗೆ ಒಂದೊಂದು ಕೆ ಜಿ ಆ ಥರ ಗೇನ್ ಆಗ್ತಾಯಿದ್ದ. ಆಮೇಲೆ ಆಮೇಲೆ ಕಮ್ಮಿ ಆಗ್ತಾ ಬಂತು. ಈ ಸತಿನೂ ಅಷ್ಟೇ ಅವ್ನು ಬರೀ ಎಂಟು ಮುಕ್ಕಾಲು ಕೆ ಜಿ ಇದ್ದಾನೆ. ಬಟ್ ಡಾಕ್ಟರ್ ಅಂದರು ಅವನು ತುಂಬ ಹೆಲ್ದಿಯಾಗಿದ್ದಾನೆ, ತುಂಬ ಆ್ಯಕ್ಟಿವ್ ಆಗಿದ್ದಾನೆ, ತುಂಬ ಎಕ್ಸ್ಪ್ರೆಸಿವ್ ಆಗಿದ್ದಾನೆ, ನೀವು ವೆಯ್ಟ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಅವನಿಗೆ ಒಂದಷ್ಟು ಫುಡ್ ಕೂಡ ಹೊಸಾದು ಇಂಟ್ರೊಡ್ಯೂಸ್ ಮಾಡಿ ಅಂತೆಲ್ಲ ಹೇಳ್ತಾಯಿದ್ರು. ಪನ್ನೀರ್ ಆಗಿರ್ಬೋದು, ಓಟ್ಸ್ ಈ ಥರ ಎಲ್ಲ ನೀವು ಅವನಿಗೆ ಇಂಟ್ರೊಡ್ಯೂಸ್ ಮಾಡಿ ಟೇಸ್ಟ್ ಆ್ಯಂಡ್ ಸ್ವಲ್ಪ ಎಲ್ಲ ನೀವು ತಿನ್ನುವಾಗ ಚೂರು ಚೂರು ಟೇಸ್ಟ್ ಮಾಡಿಸ್ತಾ ಇರಿ ಅಂತೆಲ್ಲ ಡಾಕ್ಟ್ರು ಹೇಳ್ತಾಯಿದ್ರು. ಅವನಿಗೆ ನಾನು ಕ್ಲೌಡ್ ನೈನ್ ಕನಕಪುರಲ್ಲಿ ತೋರಿಸೋದು ನಿಮ್ಗೆ ಗೊತ್ತಿರ್ಬೋದು, ಅಲ್ಲೇ ಡೆಲಿವರಿ ಆಗಿದ್ದು. ಫ ಡೇ ಒನ್ನಿಂದನೂ ಅವನಿಗೆ ನೀಲೇಶ್ ಅಂತ ಡಾಕ್ಟರ್ ಅವ್ರ ಹತ್ರನೇ ನಾವು ತೋರಿಸೋದು. ತುಂಬ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ನೋಡ್ತಾರೆ ಆ್ಯಂಡ್ ತುಂಬ ಅವ್ರು ಕೊಡೋ ಮೆಡಿಸಿನ್ ಎಲ್ಲ ನಂಗೆ ಸಖತ್ ಇಷ್ಟ. ಯಾಕಂದರೆ ಅವನಿಗೆ ರನ್ನಿಂಗ್ ನೋಸ್ ಆದರೂ ಅಷ್ಟೇ ಒನ್ ಡೇಲಿ ಹೋಗ್ಬಿಡುತ್ತೆ, ಬೇದಿ ಆದರೂ ಅಷ್ಟೇ ಒಂಥರ ಸಖತ್ ಚೆನ್ನಾಗೇ ಇದೆ. ಆ್ಯಂಡ್ ಅವರು ಅಷ್ಟೇ ಲಂಡನ್ನಲ್ಲಿ ಓದ್ಕೊಂಬಂದಿದ್ದಾರೆ ಡಾಕ್ಟರ್, ತುಂಬ ಚೆನ್ನಾಗೇ ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ ಡೇಯಿಂದ ನಾವೇನು ಡಾಕ್ಟ್ರನ್ನ ಚೂಸ್ ಮಾಡಿರಲಿಲ್ಲ. ಅವ್ನು ಡೆಲಿವರ್ ಆಗಿದ ತಕ್ಷಣ ಪೀಡಿಯಾಟ್ರಿಷನ್ ಅವ್ರಾಗ ಅವರೇ ಬಂದರು. ಸೊ ಆವತ್ತಿಂದ ನಮಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ನಾವು ಅಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ವಿ. ಸಿಕ್ಸ್ ಮಂತ್ಸ್ವರೆಗೂ ಮಾತ್ರ ನಾವು ಪೇನ್ಲೆಸ್ ವ್ಯಾಕ್ಸಿನೇಷನ್ನ ಕೊಟ್ವಿ. ಅದಾದಮೇಲೆ ನಾರ್ಮಲ್ ವ್ಯಾಕ್ಸಿನೇಷನ್ನೇ ನಾವು ಕೊಡ್ತಾಯಿದ್ದೀವಿ. ಯಾವುದೇ ರೀತಿ ಪ್ಯಾಕೇಜ್ ಇಲ್ಲ. ಆ ಡೇಟ್ ಏನಿರುತ್ತೆ ಕಾರ್ಡಲ್ಲಿ ಅವಾಗ ಹೋಗಿ ನಾವು ವ್ಯಾಕ್ಸಿನೇಷನ್ನ ಕೊಡಿಸ್ಕೊಂಡು ಬರ್ತೀವಿ. ಆ್ಯಂಡ್ ಇವಾಗ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಸೊ ಬನ್ನಿ ಮಾತಾಡ್ಸೋಣ.
ಅವ್ರ ಹೆಸರೇನು?
ತಾರಕ್.
ತಾರಕ್.
ಇಬ್ರು ಬೋರ್ಡ್ ಬೋರ್ಡು.
ಇಬ್ರು ಮಾಡ್ಸಿದ್ಯಾ ಯಾವಾಗ?
ಬೋರ್ಡ್ ಬೋರ್ಡು. ಒಂದ್ ತ್ರೀ ಡೇಸ್ ಆಯ್ತು, Friday Tirupati. Tirupati. Hi Veer, Veer.
ಬೇರೆ ಇಲ್ಲ ನೋಡ.
ಹ್ಮ್ ಅದ್ ನಿಂದಲ್ಲ, ಅದು ಪಾಪ.
ಕೊಡಲ್ಲ ಅಂತಾನೆ.
ಆ
ಕೊಡಲ್ಲ.
ಬಾ, ಒಂದ್ ಸೆಲ್ಫಿ ತಗೊಳ್ಳೋಣ. ಚಿಕ್ಕು ಚಿಕ್ಕು ಸೆಲ್ಫಿ ತಗೊಳ್ಳೋಣ. Veer.
ಆ್ಯಂಡ್ ಸ್ವಲ್ಪ ಹೊತ್ತೇ ವೆಯ್ಟ್ ಮಾಡಿದ್ವಿ. ಯೂಶ್ವಲಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದ ಟೈಮಿಗೆ ಕರೆಕ್ಟಾಗಿ ಡಾಕ್ಟರ್ ಹತ್ರ ನಮಗೆ ಬಂದುಬಿಡುತ್ತೆ. ನಾನೇನಾದರೂ ಹತ್ತು ಗಂಟೆಗೆ ಇಲ್ಲ ಹನ್ನೊಂದು ಗಂಟೆಗೆ ತೊಗೊಂಡ್ರೆ ನಂಗೆ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ನಮಗೆ ಒಳಗಡೆ ಸಿಗುತ್ತೆ. ಒಂದೊಂದು ಸತಿ ಈ ಥರ ಏನಾದರೂ ಆದಾಗ ಒಂದು fifteen minutes thirty minutes late ಆಗುತ್ತೆ. ಬಟ್ it's okay, ಮಕ್ಕಳಲ್ವಾ, ಆ್ಯಂಡ್ ಡಾಕ್ಟರ್ ಎಮರ್ಜೆನ್ಸಿ ಇರುತ್ತೆ, ನಾವು ಈ ಥರ ಎಲ್ಲ ಅರ್ಜೆಂಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವರು ಅಷ್ಟೇ ತುಂಬ ಸ್ವೀಟಾಗೆ ಚೆನ್ನಾಗಿ ಮಾತಾಡ್ಸ್ತಾರೆ. ಲೇಟ್ ಆಯಿತು ಬೇಜಾರು ಮಾಡ್ಕೊಂಬಿಡಿ, ಈ ಥರ ಎಮರ್ಜೆನ್ಸಿ ಇತ್ತು ಆ ಥರ ಎಲ್ಲ ಹೇಳ್ತಾರೆ. ಸೊ ನಮಗೂ ಅರ್ಥ ಆಗುತ್ತೆ, it's okay ಅಂದ್ಬಿಟ್ಟು ಕುತ್ಕೊಂಡಿದ್ವಿ. ಆ್ಯಂಡ್ ಅಲ್ಲೂ ಅಷ್ಟೇ ಪ್ರತಿ ಮಕ್ಕಳು ಈ ಥರ ವ್ಯಾಕ್ಸಿನೇಷನ್ ಬಂದಾಗ ಆ ಶೀಟ್ ಹಾಕ್ತಾರೆ, ಎಲ್ಲನೂ ಒಂದೇ ಕಡೆ ಮಲಗಿಸೋದು ಆ ಥರ ಎಲ್ಲ ತುಂಬ ಹೈಜೀನ್ ಮೇಂಟೈನ್ ಮಾಡ್ತಾರೆ. ಆ್ಯಂಡ್ ಅದು ನನಗೆ ತುಂಬ ಇಷ್ಟ ಆಗುತ್ತೆ. ನೋಡ್ಬೋದು ಇವಾಗ ಯಾರೂ ಅಷ್ಟು ಮಾಸ್ಕ್ ಹಾಕೊಳ್ಳೋದ ಹಾಕೊಳ್ಳಲ್ಲ ಅಲ್ವಾ, ಹಾಗಾಗಿ ಡಾಕ್ಟರ್ ನೇ ನೋಡ್ತಾ ಇರ್ತಾನೆ. ಅವನಿಗೆ ಯಾರಾದ್ರು ಮಾಸ್ಕ್ ಹಾಕ್ಕೊಂಡಿದ್ರೆ ಇಲ್ಲಾಂದರೆ ಅವನಿಗೆ ಗ್ಲಾಸ್ ಹಾಕ್ಕೊಂಡಿದ್ರೆ ಸಖತ್ತು ಒಂಥರ ಗಾಬ್ರಿಲಿ ನೋಡ್ತಾ ಇರ್ತಾನೆ. ಯಾಕಂದರೆ ನಮ್ಮ ಮನೇಲಿ ಯಾರೂ ಗ್ಲಾಸ್ ಹಾಕೊಳ್ಳೋದಿಲ್ಲ, ಅವ್ನು ನೋಡಿಲ್ಲ. ಹಾಗಾಗಿ ಯಾರು ಹಾಕ್ಕೊಂಡು ಬಂದರೆ ಅವ್ರ ಹತ್ರ ಹೋಗೋದೇ ಇಲ್ಲ, ಒಂಥರ ಸ್ಟ್ರೇಂಜಾಗಿ ಬಿಹೇವ್ ಮಾಡ್ತಾ ಇರ್ತಾನೆ. ಡಾಕ್ಟ್ರ್ ಅದೇ ಅಂತ ಇದ್ರು, ಅವ್ನು ಏನು ಎಕ್ಸ್ಪ್ರೆಷನ್ ಕೊಡ್ತಾನೆ ಎಷ್ಟು ಚೆನ್ನಾಗಿ, ಏನೋ ಒಂಥರ ನೋಡ್ತಾ ಇದ್ದಾನೆ ಅಂತ. ಆ್ಯಂಡ್ ನಾನು ಒಂದು ಸ್ವಲ್ಪ ಕೇಳಬೇಕಿತ್ತು.
ಅವನಿಗೆ ಲೂಸ್ ಮೋಷನ್ ಆಗಿರ್ಬೋದು. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರು, ಬೋಡ ಮಾಡಿದ್ಮೇಲೆ ಹಣೆ ಮೇಲೆಲ್ಲ ಕೂದಲಿದೆಯಲ್ಲ ಅದನ್ನೆಲ್ಲ ಯಾಕೆ ತೆಗಿಸ್ಲಿಲ್ಲ ನೀವು ಅಂತ. ನಾವು ಅವನಿಗೆ ರೇಸರಲ್ಲಿ ನಾವು ಇದು ಮಾಡಿಸಿದ್ದು, ಅಲ್ಲಿ ಹಣೆ ಮೇಲೆಲ್ಲ ಅವರು ತೆಗಿಯೋದಿಲ್ಲ, ಅದು ಏನಿಲ್ಲ ಸ್ವಲ್ಪ ಅದಾಗದೇ ಹೋಗ್ಬಿಡುತ್ತೆ. ಇಲ್ಲಾಂದರೆ ನಿಮ್ಗೆ ಅಷ್ಟೊಂದು ಜಾಸ್ತಿ ಕಾಣಿಸ್ತಾ ಇದೆ ಅಂದರೆ ನೀವು ಅದನ್ನು ಅರಿಶಿನ ಮೈಗೆ ಎಣ್ಣೆ ಎಲ್ಲ ಹಚ್ಚುವಾಗ ಒಂಚೂರು ಅರಿಶಿನ ತಿಕ್ಕಿ ಉಜ್ಜಿ ಸ್ನಾನ ಮಾಡಿಸಿದ್ರೆ ಅದು ಹೋಗ್ಬಿಡುತ್ತೆ. ಡಾಕ್ಟ್ರು ಹೇಳ್ತಾಯಿದ್ರು ಬೋಡ ಎಲ್ಲಿ ಮಾಡಿಸಿದ್ರಿ ಏನು ಅಂತೆಲ್ಲ ಕೇಳ್ತಾ ಇದ್ರು, ತಿರುಪತಿಲಾ ಅಂತೆಲ್ಲ ಕೇಳ್ತಾಯಿದ್ರು. ಇಲ್ಲ ನಮ್ಮ ಮನೆ ದೇವ್ರಿಗೆ ಮಾಡಿಸಿದ್ವಿ, ನೆಕ್ಸ್ಟ್ ಕೊಡ್ತೀವಿ ತಿರುಪತಿಗೆ ಅಂತೆಲ್ಲ ಮಾತಾಡಿಸ್ಕೊಂಡು ಆ್ಯಂಡ್ ಚೆಕ್ ಮಾಡಿಸ್ತಾ ಇದ್ವಿ. ಮಗುಲಿರುವಾಗ ಸುಮ್ಮನೆ ಮಲಗಿರೋನ್ ಕೆಳಗೆ ಈಗ ಕೂರೋದಿಲ್ಲ ಅಂತಾನೆ, ಈಗ ನಿಲ್ಲಬೇಕು. ಆ್ಯಂಡ್ ಡಾಕ್ಟ್ರ್ ಹೇಳ್ತಾಯಿದ್ರು ಇನ್ನೂ ಓಡಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾನೆ ಅಂತ. ಅವ್ನು ಆಲ್ರೆಡಿ ಓಡಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಡಾಕ್ಟರ್ ಅಂತೆಲ್ಲ ಹೇಳ್ತಾಯಿದ್ದೆ. ಆ್ಯಂಡ್ ಹೈಟ್ ತುಂಬ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಅವ್ನ ಹೈಟ್ ಚೆನ್ನಾಗಿದೆ, ತುಂಬ ಉದ್ದ ಬೆಳಿತಾನೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಮೇ ಬಿ ಸುನಿ ಥರ ಹೈಟ್ ಬರ್ಬೋದು. ನಾನು ಏನು ಅಷ್ಟು ಕುಳ್ಳಿಲ್ಲ, ಫೈವ್ ಫೋರ್ ಇದ್ದೀನಿ, ಬಟ್ ಸುನಿ ಹೈಟ್ ಸಿಕ್ಸ್ ಇದ್ದಾರಲ್ವ, ಮೇ ಬಿ ಆ ಹೈಟ್ ಬರ್ಬೋದು ಅನಿಸುತ್ತೆ. ಡಾಕ್ಟರ್ ಅದೇ ಹೇಳ್ತಾ ಇರ್ತಾರೆ. ಆ್ಯಂಡ್ ವೆಯ್ಟ್ ಎಲ್ಲ ಚೆಕ್ ಮಾಡ್ತಾರೆ, ನಮ್ಮ ಕನ್ಸರ್ನ್ಸ್ ಏನಾದರೂ ಇದೆಯಾ ಅಂತ ಕೇಳ್ತಾರೆ. ಆ್ಯಂಡ್ ಈ ಸತಿ ಕೂಡ ನೈನ್ ಮಂತ್ಸ್ದು ವ್ಯಾಕ್ಸಿನೇಷನ್ ಇತ್ತು, ಅದು ಆ್ಯಂಡ್ ಪೋಲಿಯೋ ಎಲ್ಲ ಇತ್ತು, ಹಾಕಿಸ್ಕೊಂಡು ಬಂದ್ವಿ. ಒಂಥರ ಚೆನ್ನಾಗಿತ್ತು. ನಾನು ಎಲ್ಲ ಡೌಟ್ಸ್ ಏನೇ ಇದ್ರೂ ಎಲ್ಲ ಕೇಳ್ತೀನಿ. ಒಂದೊಂದು ಸತಿ ಗಾಬ್ರಿಲಿ ಮರ್ತು ಹೋಗ್ಬಿಡ್ತೀನಿ, ಬಟ್ ಏನೇನು ಕೇಳಬೇಕು ಅಂತ ಫಸ್ಟೇ ಒಂದು ಸತಿ ನೆನೆಸ್ಕೊಂಡು ಹೋಗಿರ್ತೀನಿ. ಫುಡ್ ಆಗಿರ್ಬೋದು ಆ ಥರ ಎಲ್ಲ ಕೇಳ್ತೀನಿ ನಾನು. ಆವಾಗ ಒಬ್ರೊಬ್ಬರು ಡಾಕ್ಟ್ರ್ ಏನಂತಾರೆ ಅಂದರೆ, ಸ್ವಲ್ಪ ಒಂದಷ್ಟು ಜನ ಇವಾಗ ಮಿಲ್ಕ್ ಅವನಿಗೆ ಇವಾಗ ಸಾಲಿಡೇ ಕೊಡ್ತಾ ಇರ್ತೀವಲ್ಲ, ಎಕ್ಸ್ಟ್ರಾ ಮಿಲ್ಕ್ ಕೊಡ್ಬೋದಂತ, ಹಸು ಹಾಲು ಮಾತ್ರ ಒನ್ ಇಯರ್ ಮೇಲೆ ಕೊಡಿ ಅಂತ ಹೇಳಿದ್ರು. ಆ್ಯಂಡ್ ಅವನಿಗೆ ಇನ್ನೊಂದು ಅವ್ರು ಏನು ಸಜೆಸ್ಟ್ ಮಾಡಿದ್ರು ಅಂದರೆ, ನಿಮ್ಮ ಹಾಲು ಸ್ವಲ್ಪ ಕಮ್ಮಿ ಆಗ್ತಾಯಿದೆ, ಇಲ್ಲ ನೀವೆಲ್ಲರೂ ಆಚೆ ಹೋಗ್ತೀನಿ ಅಂದರೆ ಅವರು ನಮಗೆ ಫಾರ್ಮುಲಾ ಕೊಡ್ಬೋದು ಅಂತ ಸಜೆಸ್ಟ್ ಮಾಡಿದ್ರು. ಬಟ್ ಅದನ್ನು ಕೂಡ ನಾವು ಟ್ರೈ ಮಾಡಿದ್ವಿ. ಅವ್ನು ವೀರು ಬಾಟ್ಲೇ ತೊಗೊಳ್ಳೋದಿಲ್ಲ. ಅವ್ನು ಅದನ್ನು ಡಾಕ್ಟ್ರನ್ನ ಕೇಳ್ತಾ ಇದ್ದೆ, ಅವನು ಸಿಪ್ಪರ್ ಅಂದರೆ ಬಾಟ್ಲ್, ಫೀಡಿಂಗ್ ಬಾಟ್ಲ್ ಏನು ಬರುತ್ತೆ ಅದನ್ನು ಅವನು ಕುಡಿಯೋದೇ ಇಲ್ಲ, ಕಚ್ಚೋದೇ ಇಲ್ಲ, ಏನು ಮಾಡೋದು ಅಂತ. ಡಾಕ್ಟ್ರು ಅಂದರು ಒಂದೊಂದು ಮಕ್ಕಳು ಒಂದೊಂದು ಥರ, ಅವನು ಕುಡಿತಾ ಇಲ್ಲ ಅದರಲ್ಲಿ ಅಂದರೆ ಫೋರ್ಸ್ ಮಾಡಬೇಡಿ, ಬಿಟ್ಬಿಡಿ, ನಾವು ಸಜೆಸ್ಟ್ ಮಾಡಲ್ಲ ಫೀಡಿಂಗ್ ಬಾಟ್ಲೆಲ್ಲ, ಅದು ಒಳ್ಳೆಯದು ಅಲ್ಲ, ಆಮೇಲೆ ಅದೇ ಒಂಥರ ಅಡಿಕ್ಷನ್ ಆಗುತ್ತೆ, ಅದನ್ನು ಬಿಡ್ಸೋಕ್ಕೆ ಇನ್ನೂ ಒಂದು ಏನಾದ್ರು ಮಾಡಬೇಕಾಗುತ್ತೆ. ಅವ್ನು ಕುಡಿತಾ ಇಲ್ಲ ಅಂದರೆ ಬೇಡ, ನೀವು ನಿಮ್ಮದೇ ಹಾಲು ಕುಡಿಸಿ, ಇಲ್ಲಾಂದರೆ ಅವನಿಗೆ ಸಾಲಿಡ್ ಇವಾಗ ಹೆಂಗಿದ್ರು ಸ್ಟಾರ್ಟ್ ಮಾಡಿದ್ದಾನೆ ಅದರಲ್ಲೇ ಮಾಡಿ ಕುಡಿಸಿ, ಒಂದಷ್ಟು ಫ್ರೂಟ್ಸ್ಗಳನ್ನ ಕೊಡಿ, ಆ ಥರ ಎಲ್ಲ ತುಂಬ ಆಪ್ಷನ್ಸ್ನ ಅವರು ಕೊಡ್ತಾಯಿದ್ರು. ನಾವು ಅದೇ ಫಾಲೋ ಮಾಡ್ತಾಯಿದ್ದೀವಿ. ನಿಮ್ಗೆ ಏನಾದರೂ ಫುಲ್ ಡೇ ಒನ್ ಬೆಳಗ್ಗೆಯಿಂದ ರಾತ್ರಿವರೆಗೂ ವೀರದು ರೊಟೀನ್ ಹೇಗಿರುತ್ತೆ, ಅವ್ನಿಗೆ ಏನೇನು ಫುಡ್ ಕೊಡ್ತೀನಿ, ಅವ್ನ ರೊಟೀನ್ ಹೇಗಿರುತ್ತೆ ಅನ್ನೋದು ವ್ಲಾಗ್ ನೋಡಬೇಕು ಅಂತ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತ ಆ ಒಂದು ವ್ಲಾಗ್ನ ಮಾಡಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಹೇಳಿ ಎಷ್ಟು ಜನಕ್ಕೆ ನೋಡೋಕ್ಕೆ ಇಷ್ಟ ಇದೆ ವೀರುಗೆ ಮಾರ್ನಿಂಗ್ ಟು ನೈಟ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡಬೇಕು ಅಂತ ಇದ್ದರೆ ಶೇರ್ ಮಾಡಿ, ನಾನು ಅಂದರೆ ಕಮೆಂಟ್ ಮಾಡಿ, ನಾನು ವ್ಲಾಗ್ ಹಾಕ್ತೀನಿ ಆಯಿತಾ. ಆ್ಯಂಡ್ ಒಂಚೂರು ಅತ್ತ ಅವ್ನು ಜಾಸ್ತಿ ಏನು ಅಷ್ಟು ಅಳೋದಿಲ್ಲ, ಸ್ವಲ್ಪ ಪೇಯ್ನ್ ಎಲ್ಲ ಕಂಟ್ರೋಲ್ ಮಾಡ್ತಾನೆ. ಒಂಚೂರು ಅವ್ರು ಚುಚ್ತಾ ಸ್ವಲ್ಪ ಅವನಿಗೆ ಅಂತಾನೆ, ಆಮೇಲೆ ಎತ್ಕೊಂಡಿದ್ದ ತಕ್ಷಣ ಸುಮ್ಮನೆ ಆಗ್ಬಿಟ್ಟ. ಆ್ಯಂಡ್ ನನಗೆ ಇನ್ನೊಂದು ಕನ್ಸರ್ನ್ ಏನಿತ್ತು ಗೊತ್ತಾ, ಅವನಿಗೆ ಸೊಳ್ಳೆ ಕಚ್ಚಿತ್ತು ಒಂದು ನಾಲ್ಕೈದು ಕಡೆ ಕಾಲಲ್ಲೆಲ್ಲ. ಅದು ಹಾಗೆ ಬ್ಲ್ಯಾಕ್ ಬ್ಲ್ಯಾಕಾಗೆ ಮಾರ್ಕ್ ಥರ ಉಳ್ಕೊಂಡ್ಬಿಟ್ಟಿತ್ತು. ಡಾಕ್ಟ್ರ್ ಅಂದರೆ ಅದು ನಿಧಾನಕ್ಕೆ ಹೋಗುತ್ತೆ, ಸ್ಕಿನ್ ತುಂಬ ಇದ್ರ ಸ್ಕಿನ್ ಅಲ್ವಾ, ಹಾಗಾಗಿ ಎಳೆ ಸ್ಕಿನ್ನು ಆ್ಯಂಡ್ ತುಂಬ ಸೆನ್ಸಿಟಿವ್ ಇರ್ತಾರೆ ಮಕ್ಕಳೆಲ್ಲ. ಹಾಗಾಗಿ ಆ ಮಾರ್ಕ್ ಏನಿರುತ್ತೆ ಸ್ಕಾರ್ಸ್ ಅದು ಸ್ವಲ್ಪ ನಿಧಾನ ಹೋಗುತ್ತೆ. ಬಟ್ ಅದಕ್ಕೆಲ್ಲ ಏನೂ ಮಾಡೋದು ಬೇಡ, ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿ ಅದು ಗ್ರ್ಯಾಜುವಲಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದೊಂದು ನಾನು ಕೇಳ್ತಾಯಿದ್ದೆ. ಆ್ಯಂಡ್ ಅವ್ರು ಪ್ರತಿ ಸತಿ ಹೋದಾಗ ಫುಡ್ ಬಗ್ಗೆ ವಿಚಾರಿಸ್ತಾ ಇರ್ತಾರೆ, ಏನೇನು ಕೊಡ್ತಾಯಿದ್ವಿ ಆ್ಯಂಡ್ ಎಗ್ಗೆಲ್ಲ ಸ್ಟಾರ್ಟ್ ಮಾಡಿ ಅಂತೆಲ್ಲ ಹೇಳಿದ್ರು. ನಾವು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವನಿಗೆ ಮುಡಿ ಕೊಟ್ಮೇಲೆ ನಾವು ನಾನ್ ವೆಜ್ಜು ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸ್ವಲ್ಪ ಸ್ವಲ್ಪ. ಆ್ಯಂಡ್ ಎಗ್ ಕೊಡ್ತೀನಿ ನಾನು, ಎಗ್ ವೈಟು ಆ್ಯಂಡ್ ಎಗ್ ಎಲ್ಲ ಕೂಡ ಕೊಡ್ಬೋದು ಡಾಕ್ಟ್ರು ಅಂದರು. ನಮ್ಮಮ್ಮ ಎಲ್ಲ ಎಗ್ ಎಲ್ಲೋ ಬೇಡ, ಎಗ್ ವೈಟ್ ಮಾತ್ರ ಕೊಡು ಅಂತ ಹೇಳ್ತಾಯಿದ್ರು. ಬಟ್ ಡಾಕ್ಟ್ರು ಇಲ್ಲ, ಹೋಲ್ ಎಗ್ ಕೊಡಿ, ಏನಾಗಲ್ಲ, ಇಲ್ಲ ಬಾಯ್ಲ್ ಮಾಡಿ, ಇಲ್ಲ ಸ್ಕ್ರಂಬಲ್ಡ್ ಎಗ್, ಇಲ್ಲ ಆಮ್ಲೆಟ್, ಯಾವ ಥರ ರೀತಿ ಆದರೂ ನೀವು ಕೊಡ್ಬೋದು ಕೊಡಿ ಅಂತ ಹೇಳ್ತಾಯಿದ್ರು. ಸೊ ಅದನ್ನೆಲ್ಲ ವಿಚಾರಿಸ್ಕೊಂಡು ಮನೆಗೆ ಬಂದ್ವಿ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ please like, share and comment. ನಾನು ಜಾಸ್ತಿ ಇವತ್ತು ವ್ಲಾಗ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಆ್ಯಂಡ್ ಮನೆಗೆ ಬಂದಮೇಲೂ ಅಷ್ಟೇ ಅವ್ನು ಆರಾಮಾಗಿ ಮಲಗಿದ್ದ, ಅವ್ನು ಯಾವುದೇ ರೀತಿ ಫೀವರ್ ಏನು ಬಂದಿರಲಿಲ್ಲ. ಫೀವರ್ ಬಂದ್ರೂ ಕ್ಯಾಲ್ಪೋಲ್ ಹಾಕೋಕ್ಕೆ ಅಂತ ಡಾಕ್ಟರ್ ಸಜೆಷನ್ ಕೊಟ್ಟಿದ್ದರು. ಸೊ ಅವ್ನಿಗೇನು ಬರಲಿಲ್ಲ, ಸೊ ನಾನೇನು ಹಾಕಿಲ್ಲ, ಮ್ಯಾನೇಜಬಲ್ ಹಾಗೆ ಚೆನ್ನಾಗಿ ಆರಾಮ್ಸೆ ಇದ್ದ. ಸೊ ಇಷ್ಟ ಆಗಿತ್ತು ಆವಾಗಲೇ ಹೇಳ್ದಂಗೆ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ ಬರಲ್ಲ. Bye, lots of love, thanks for watching.